Maldives ಈಗ ಬಹಳ ಚರ್ಚೆ ಆಗ್ತಾ ಇರುವಂತ ವಿಚಾರ. ಲಕ್ಷದ್ವೀಪ ಅದು ಒಂದು ದೇಶನ ಒಂದು ರಾಜ್ಯನ ಅಂತಂದ್ರೆ ಅದು ಒಂದು ದೇಶನೂ ಅಲ್ಲ, ಒಂದು ರಾಜ್ಯನೂ ಅಲ್ಲ. ಇಂಥ ಒಂದು ಜಾಗದಲ್ಲಿ ಈ ಭಸ್ಮಾಸುರರು ಕಣ್ಣು ಬಿಟ್ಟು ನಾವು ಇದನ್ನ ಕೆಡಿಸ್ಬೇಕು, ಇವ್ರ ನೆಮ್ಮದಿನ ಹಾಳ್ಗೆಡಬೇಕು ಅಂತ ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಕೆಲಸ ಶುರು ಮಾಡ್ತಾರೆ. ಅವರ ಮನೆಗಳು, ಅವರ ಗುಡಿಸ್ಲುಗಳು ಇದನ್ನ ರಿಮೂವ್ ಮಾಡಬೇಕು ಅಂತ ಆದೇಶ ಮಾಡಿದ್ರು. ಅದಾದ್ಮೇಲೆ ಮಿಡ್ ಡೇ ಮೀಲ್ಸ್ ಅಲ್ಲಿ ಯಾವುದೇ ನಾನ್ ವೆಜ್ ಅನ್ನ ಕೊಡಂಗಿಲ್ಲ ಅಂತ ಆದೇಶ ಮಾಡಿದ್ರು. ಈಗ್ಲೂ ಲಕ್ಷದ್ವೀಪದ ಕೋರ್ಟ್ ಕೇಸ್ಗಳು, ಕೋರ್ಟು ಅಂತಂದ್ರೆ ಅವರು ಕೊಚ್ಚಿಗೆನೆ ಬರ್ಬೇಕು. ಇದನ್ನ ಅವರು ಡೆವಲಪ್ ಮಾಡ್ಕೊಳಕ್ಕಲ್ಲ, ಅಲ್ಲಿರೋ ಜನರ ನೆಮ್ಮದಿ ಕೆಡಿಸಿ ಅವರು ಯಾರೋ ಕೆಲವೇ ಕೆಲವರು ಭೂಮಿನ ಕಬಳಿಸ್ಬೇಕು, ಅಲ್ಲಿರೋ ಬಿಸ್ನೆಸ್ ಅನ್ನ ಕಬಳಿಸ್ಬೇಕು ದುರಾಲೋಚನೆಯಿಂದ ಈ ಕೆ ಈ ಒಂದು ಅಡ್ವರ್ಟೈಸನ್ನ ಮಾಡಿದ್ದಾರೆ. ಎಲ್ಲರಿಗೂ ಶರಣು. ಲಕ್ಷದ್ವೀಪ, maldives ಈಗ ಭಾಳ ಚರ್ಚೆ ಆಗ್ತಾ ಇರುವಂಥ ವಿಚಾರ. ಏನಿದು ಲಕ್ಷದ್ವೀಪ ಮತ್ತು maldives? Maldives ಅನ್ನೋದು ಅದೊಂದು ದೇಶ, ಅದು ಹೆಚ್ಚು ಪ್ರವಾಸೋದ್ಯಮದಿಂದನೇ ನಡೀತಾ ಇರುವಂಥ ದೇಶ. ಲಕ್ಷದ್ವೀಪ ಅದು ಒಂದು ದೇಶನ ಒಂದು ರಾಜ್ಯನ ಅಂತಂದರೆ ಅದು ಒಂದು ದೇಶನೂ ಅಲ್ಲ, ಒಂದು ರಾಜ್ಯನೂ ಅಲ್ಲ. ಭಾರತ ಒಕ್ಕೂಟ ಏನಿದೆ, ಈ ಒಕ್ಕೂಟ ನೇರವಾಗಿ ಆಡಳಿತ ಮಾಡ್ತಾ ಇರುವಂಥ ಒಂದು ಪ್ರದೇಶ ಅದು. ಇಲ್ಲಿ ಸಾವಿರದ ಒಂಬೈನೂರ ಐವತ್ತರಿಂದ ಕೂಡ ಮಿಡ್ ಡೇ ಮೀಲ್ಸ್ ಅಂದರೆ ಮಧ್ಯಾಹ್ನದ ಬಿಸಿ ಊಟ ಮಕ್ಕಳಿಗೆ ಏನು ಕೊಡ್ತಾರೆ, ಇದರಲ್ಲಿ ಒಳ್ಳೊಳ್ಳೆ ಊಟ ಕೊಡ್ತಾಯಿದ್ರು. ಅಲ್ಲಿ ಅಪೌಷ್ಟಿಕಾಂಶ ಅನ್ನುವಂಥದ್ದೇ ಕಾಣ್ತಿರ್ಲಿಲ್ಲ. ಮತ್ತು ಇಲ್ಲಿ ಒಂದೇ ಧರ್ಮದವರು ನೈಂಟಿ ಸಿಕ್ಸ್ ಪರ್ಸೆಂಟ್ ಇರೋದ್ರಿಂದ ಕ್ರೈಮ್ ರೇಟು ಕೂಡ ಭಾಳ ಕಡಿಮೆ ಇದೆ. ಇಂಥ ಒಂದು ಜಾಗದಲ್ಲಿ ಈ ಒಂದು ಈ ಭಸ್ಮಾಸುರರು ಕಣ್ಣು ಬಿಟ್ಟು ನಾವು ಇದನ್ನು ಕೆಡಿಸ್ಬೇಕು, ಇವ್ರ ನೆಮ್ಮದಿನ ಹಾಳ್ಗೆಡಬೇಕು ಅಂತ ಎರಡು ಸಾವಿರದ ಇಪ್ಪತ್ತೊಂದರಿಂದ ಕೆಲಸ ಶುರು ಮಾಡ್ತಾರೆ. ಏನು ಕೆಲಸ ಮಾಡಿದ್ರು ಅಂದರೆ, ಗುಜರಾತಲ್ಲಿ ನರೇಂದ್ರ ಮೋದಿಯವರು ಸಿ ಎಮ್ ಆಗಿದ್ದಾಗ ಅವರ ಅಂಡರಲ್ಲಿ ಹೋಮ್ ಮಿನಿಸ್ಟರ್ ಆಗಿದ್ದ prafulkhodapatel ಅನ್ನುವಂಥ ವ್ಯಕ್ತಿನ ಈ ಒಂದು ಪ್ರದೇಶಕ್ಕೆ ಆಡಳಿತಾಧಿಕಾರಿಯಾಗಿ ನೇಮಿಸ್ತಾರೆ. ಈತ ಬಂದ ತಕ್ಷಣವೇ ತನ್ನ ಎಲ್ಲ ಕುತಂತ್ರನ್ನು ಶುರು ಮಾಡ್ತಾನೆ. ಏನು ಇವರು ಬ್ರಾಹ್ಮಿಣಿಸಮ್ನ ಹಿಂದೂಯಿಸಮ್ ಅನ್ನೋ ಹೆಸರಲ್ಲಿ ಮಾಡಬಾರ್ದ ಕೆಟ್ಟ ಕೆಲಸಗಳನ್ನ ಮಾಡ್ತಾರೋ ಅದಕ್ಕೆ ಭಾಳ ಒಳ್ಳೆ ಕೇಸ್ ಸ್ಟಡಿನ ನಾವು ಮಾಡ್ಬೋದು ಈ ಲಕ್ಷದ್ವೀಪದ ವಿಚಾರದಲ್ಲಿ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಆದಂಥ ವಿಚಾರನ ಬೇರೆಯವರೆಲ್ಲ ಮರ್ತಿರ್ಬೋದು, ನಾವು ಮರ್ತಿಲ್ಲ. ಯಾಕಂತಂದರೆ ಲಕ್ಷದ್ವೀಪ ಉಳಿಸಿ ಅಂತ ನಾವು ಕೂಡ ಆವಾಗ ಪ್ರೊಟೆಸ್ಟ್ ಮಾಡಿದ್ವಿ. ಮೊದಲಿಂದನೂ ಕೂಡ ಮಲಯಾಳಿ ನಾಡಿದು, ಅಲ್ಲಿರುವಂಥ ತೊಂಬತ್ತಾರು ಪರ್ಸೆಂಟ್ ಒಂದೇ ಧರ್ಮಕ್ಕೆ ಸೇರಿದ್ದಾರೆ ಅಂತಂದರೆ ಅವರೆಲ್ಲ ಮುಸ್ಲಿಮರಾಗಿದ್ದರು ಕೂಡ ಇಲ್ಲಿ ಮಾತಾಡುವಂಥದ್ದು ಮಲಯಾಳಿ ಭಾಷೆ. ಮಲಯಾಳಿಯಲ್ಲಿ ಒಳನುಡಿಗಳು ಮಾತಾಡ್ತಾರೆ. ಈಗ ಹೆಂಗೆ ನಮ್ಮ ಉತ್ತರ Karnataka ದಲ್ಲಿ Kannada ನ ಜವಾರಿ ಭಾಷೆ ಅಂತಾರೋ, ಕುಂದಾಪುರದಲ್ಲಿ ಕುಂದಾಪುರ Kannada ಅಂತಂತಾರೋ, ಈ ರೀತಿ ಅಲ್ಲಿ ಮಲ್ ಮಲಯಾಳಿಯ ಒಳನುಡಿಗಳನ್ನ ಇವರು ಮಾತಾಡುವಂಥ ಜನ. ಏನು ಇವತ್ತು ಕೇರಳಂ ಅಂತ ಇದೆ, ಅದರ ಮಲಬಾರ್ ಅಂತ ಒಂದು ಡಿಸ್ಟಿಕ್ ಇದೆ, ಅದಕ್ಕೆ ಸೇರಿದ್ದಂಥ ಜಾಗ ಇದು. ಇದು ನಮ್ಮ Kannada ನಾಡಿಗೆ ಹೆಂಗೆ ಸಂಬಂಧ ಅಂತಂದರೆ, ಟಿಪ್ಪು ಸುಲ್ತಾನ್ ಅವರು ಏನು Kannada ನಾಡನ್ನು, Kannada ದೇಶನ ವಿಸ್ತಾರ ಮಾಡಿದ್ರೋ, ಈ ಜಾಗನೂ ಕೂಡ ನಮ್ಮ ಮೈಸೂರು ದೇಶಕ್ಕೆ ಸೇರಿಸ್ಕೊಂಡಿದ್ರು. ಗೆದ್ದು ಮಲಬಾರ್ನ ಗೆದ್ದು ಟಿಪ್ಪು ಸುಲ್ತಾನ್ ಅವರು ಇದನ್ನ ಮೈಸೂರು ದೇಶಕ್ಕೂ ಸೇರಿಸ್ಕೊಂಡಿದ್ರು. ಇದನ್ನ ಟಿಪ್ಪು ಸುಲ್ತಾನ್ ಅವ್ರನ್ನ ಮೋಸದಿಂದ ಕೊಂದ ಮೇಲೆ ಇದು ಬ್ರಿಟಿಷ್ ಅವ್ರಿಗೆ ಕೈಗೆ ಹೋಗ್ತು. ಬ್ರಿಟಿಷ್ ಬ್ರಿಟಿಷ್ ಅವ್ರಿಗೆ ಹೋದ್ಮೇಲೆ ಅದು ಮದ್ರಾಸ್ ಪ್ರೆಸಿಡೆನ್ಸಿ ಅಂಡರು ಬಂದಿತ್ತು. ಮದ್ರಾಸ್ ಪ್ರೆಸಿಡೆನ್ಸಿ ಅಂಡರ್ ಬಂದಿದ್ರಿಂದನೇ ಇಲ್ಲಿ ಬೇರೆ ಎಲ್ಲ ಕಡೆಯಿಂದನೂ ಕ್ಕಿಂತ ಮೊದಲೇ ಇಲ್ಲಿ ಬಿಸಿ ಊಟದ ಕಾರ್ಯಕ್ರಮ ಮೊದಲಿಂದನೂ ಇತ್ತು. ಸ್ಕೂಲ್ ಮಕ್ಕಳಿಗೆ ಮಕ್ಕಳು ಸ್ಕೂಲ್ ಮಕ್ಕಳಿಗೇನೆ ಅಲ್ಲಿ ಬೀಫು, ಚಿಕನ್ನು, ಫಿಶ್ಶು, ಮೊಟ್ಟೆ ಇದನ್ನೆಲ್ಲ ಕೊಡ್ತಿದ್ರು. ಒಂದೇ ಒಂದು ಡ್ರಾಪ್ಔಟು ಕೂಡ ಇಲ್ಲಿ ಆಗ್ತಿರ್ಲಿಲ್ಲ. ಮತ್ತು ಇಲ್ಲಿ ಗೂಂಡಾ ಕಾಯ್ದೆ ಕೂಡ ಈ ಏನು prafulkhodapatel ಅನ್ನುವಂಥ ವ್ಯಕ್ತಿ ಇಲ್ಲಿ ಅಡ್ಮಿನಿಸ್ಟ್ರೇಟರ್ ಆದ ತಕ್ಷಣವೇ ಎಂಟು ಕಾನೂನುಗಳನ್ನ ಅಲ್ಲಿ ಜಾರಿ ಮಾಡ್ತಾರೆ. ಅದರಲ್ಲಿ ಎಷ್ಟು ನಗು ಬರುತ್ತೆ, ಮತ್ತು ಎಷ್ಟು ಇವರು ಕುತಂತ್ರಿಗಳು, ಎಂಥ ಭಸ್ಮಾಸುರರು, ನರಕಾಸುರರು ಇವರು ಅನ್ನೋದು ಇದರಲ್ಲೇ ಅರ್ಥ ಆಗುತ್ತೆ. ಬಾಬಾ ಸಾಹೇಬರು ಒಂದು ಮಾತು ಹೇಳ್ತಾರೆ, ಒಬ್ಬ ಹಿಂದೂ ಬೇರೆ ದೇಶಕ್ಕೆ ಹೋದರೆ ಇಲ್ಲ ಅವನು ಎಲ್ಲಿಗೆ ಹೋಗ್ತಾನೋ ಅಲ್ಲಿ ಈ ಅವನ ಪ್ರಾಬ್ಲಮ್ ಎಲ್ಲ ತಗೊಂಡು ಹೋಗ್ತಾನೆ, ಅದನ್ನು ಅಲ್ಲೂ ಕೂಡ ಕೆಡಿಸ್ತಾನೆ ಅಂತ ಹೇಳ್ತಾರೆ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಇದು. ಇವರು ಬಂದ ತಕ್ಷಣವೇ ಅಲ್ಲಿ ಏನಂತ ಕಾನೂನು ಮಾಡಿದ್ರು ಅಂತಂದರೆ, ಇಲ್ಲಿ ಅಭಿವೃದ್ಧಿ ಹೆಸರಲ್ಲಿ ಇಲ್ಲಿ ಭೂಮಿನ ಯಾವಾಗ ಬೇಕಾದ್ರೂ ಗೌರ್ಮೆಂಟು ಅವರು ಟೇಕ್ ಓವರ್ ಮಾಡ್ಬೋದು. ಅದನ್ನು ವಿರೋಧ ಏನಾದರೂ ಮಾಡಿದ್ರೆ ಅವ್ರಿಗೆ ನಾನ್ ಬೇಲಬಲ್ಲು ಅರೆಸ್ಟ್ ಮಾಡ್ತೀವಿ, ಅವ್ರಿಗೆ ಪನಿಷ್ಮೆಂಟು, ವಿರೋಧ ವ್ಯಕ್ತಪಡಿಸಂಗೆ ಇಲ್ಲ ಅಂತ ಕಾನೂನು ಮಾಡಿದ್ರು. ಅದಾದ ಮೇಲೆ ಬೀಚ್ ಪಕ್ಕ ಏನು ಮೀನುಗಾರರಿದ್ರು, ಅಲ್ಲಿಯ ಮೂಲಭೂ ಮೂಲ ನಿವಾಸಿಗಳು ಏನಿದ್ರು ಅವರ ಮನೆಗಳು, ಅವರ ಗುಡಿಸ್ಲುಗಳು ಇದನ್ನು ರಿಮೂವ್ ಮಾಡಬೇಕು ಅಂತ ಆದೇಶ ಮಾಡಿದ್ರು. ಅದಾದ ಮೇಲೆ ಮಿಡ್ ಡೇ ಮೀಲ್ಸಲ್ಲಿ ಯಾವುದೇ ನಾನ್ ವೆಜ್ಜನ್ನು ಕೊಡೋಂಗಿಲ್ಲ ಅಂತ ಆದೇಶ ಮಾಡಿದ್ರು. ಮತ್ತು ಇಡೀ ಐಲ್ಯಾಂಡಲ್ಲಿ ಬೀಫನ್ನು ಬ್ಯಾನ್ ಮಾಡಿದ್ರು. ತೊಂಬತ್ತಾರು ಪರ್ಸೆಂಟು ಮುಸ್ಲಿಮ್ ಇರೋದ್ರಿಂದ ಇವರು ಇವರ ಕಿರಿಕ್ಗಳನ್ನ ಶುರು ಮಾಡಿದ್ರು. ನೋಡಿ, ಇವರು ಎಲ್ಲ ಕಡೆ ಯಾವ ಥರ ಯಾಮಾರಿಸ್ತಾರೆ ಅಂತಂದರೆ, ನಾವು ಕುಡ್ತಕ್ಕೂ ಬಿಡಲ್ಲ, ಮಾಂಸ ತಿನ್ನೋಕ್ಕೂ ಬಿಡಲ್ಲ, ಎರಡೂ ತಪ್ಪು. ಈ ಥರದ್ದನ್ನೆಲ್ಲ ಒಂದು ಮಾಂಸಾಹಾರನ ಈ ಕುಡ್ತ ಆ ಕೆಟ್ಟ ಒಂದು ಚಟಕ್ಕೆ ಮಾಂಸಾಹಾರನ ಹೋಲಿಕೆ ಮಾಡಿ ಮಾಡಿ ಕುಡ್ತ ಅಂತಂದರೆ ಮಾಂಸಾಹಾರ, ಮಾಂಸಾಹಾರ ಅಂದರೆ ಕುಡ್ತ, ಈ ಥರ ಸಮೀಕರಿಸ್ಬಿಟ್ಟಿದ್ದಾರೆ. ಆದರೆ ಇದು ತಪ್ಪು. ಈ ಲಕ್ಷದ್ವೀಪದಲ್ಲಿ ಇವ್ರು ಮಾಡಿದ್ದೇನೆಂದರೆ, ಮಾಂಸಾಹಾರನ ಬ್ಯಾನ್ ಮಾಡಿ ಅಲ್ಲಿ ಮೊದಲಿಂದನೂ ಈ ಎಂಡ ಸರಾಯಿಗೆ ಅವಕಾಶ ಇರಲಿಲ್ಲ, ಎಂಡ ಸರಾಯಿಗೆ ಅವಕಾಶ ಕೊಟ್ಟರು.
ಇದನ್ನು ಭಾಳ ವ್ಯಾಪಕವಾಗಿ ವಿರೋಧ ಮಾಡಿದ್ರು. ಧರ್ಮದ ಕಾರಣಕ್ಕೆ ಮುಸ್ಲಿಮ್ಸು ಹೆಚ್ಚಿರೋ ಕಡೆ ಈ ಎಂಡ ಸರಾಯಿನ ಅಲೋ ಮಾಡಲ್ಲ. ಸೊ ಇವರು ಆ ಇವರು ಹೇಳುವಂಥದ್ದು ಎಂಡ ಸರಾಯಿ ಕೆಟ್ಟದ್ದು ಈ ಥರದ್ದೆಲ್ಲ ಭಾಷಣ ಬಿಗಿತಾರಲ್ಲ, ಆದರೆ ಇವರು ಇಲ್ಲಿ ಯಾಕೆ ಆ ಕಾನೂನನ್ನ ಮಾಡಿದ್ರು? ಇವರು ಎಲ್ಲಿಗೆ ಹೋಗ್ತಾರೋ ಅಲ್ಲಿ ಅವರ ಜನಗಳನ್ನ ನೆಮ್ಮದಿ ಕೆಡಿಸ್ಬೇಕು, ಜನಗಳಿಗೆ ಅಲ್ಲಿರುವಂಥ ಮೂಲ ನಿವಾಸಿಗಳೇನಿರ್ತಾರೆ ಅವರನ್ನ ಕಿರುಕುಳ ಕೊಡಬೇಕು. ಇವರ ಬ್ರಾಹ್ಮಣಿಸಮು ಏನು ಆ ಸುಪ್ರಿಮೆಸಿ ಆ ಒಂದು ವ್ಯಾಧಿ ಇದೆಯಲ್ಲ, ಆ ಬ್ರಾಹ್ಮಣರು ಶ್ರೇಷ್ಠ, ಗೋಮೂತ್ರ ಕುಡಿದು ಬಿಟ್ರೆ ನಾವು ಎಲ್ಲ ಪವಿತ್ರ ಆಗ್ಬಿಡ್ತೀವಿ, ಈ ಥರದ್ದು ಮೌಢ್ಯ, ಈ ಮೌಢ್ಯನ ಬಿತ್ಕೊಂಡು ಇವರು ಬೇರೆ ಎಲ್ಲರನ್ನೂ ಅಡಿಯಾಳಾಗಿರ್ಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡುವಂಥ ಈ ಇವರ ಸೋಕಾಲ್ಡ್ ಈ ಹಿಂದೂಯಿಸಮು ಬ್ರಾಹ್ಮಣಿಸಮ್ನ ಏರೋದಕ್ಕೆ ಎರಡು ಸಾವಿರದ ಇಪ್ಪತ್ತೊಂದರಿಂದ ಶುರು ಮಾಡಿದ್ರು. ಇವಾಗ ಮಾನ್ಯ ಪ್ರಧಾನಮಂತ್ರಿಯವರು ಅಲ್ಲಿ ಹಲವಾರು ಅಭಿವೃದ್ಧಿ ಯೋಜನೆಗಳಿಗೆ ಅಡಿಗಲ್ಲಾಕಿ ಅದನ್ನು ಉದ್ಘಾಟನೆಗೆ ಅಂತ ಹೋಗಿದ್ದಾರೆ. ಆ ಉದ್ಘಾಟನೆ ಮಾಡಾದ್ಮೇಲೆ ಅಲ್ಲಿ ಒಂದಷ್ಟು ಬೀಚಲ್ಲಿ ಅಲ್ಲಿ ಟೂರಿಸಮ್ಮು ಅದನ್ನೆಲ್ಲ ಅವರೂ ಅನುಭವಿಸಿ ಅದು ಫೋಟೋ ವೀಡಿಯೋಗಳನ್ನೆಲ್ಲ ಅವರು ಶೇರ್ ಮಾಡಿದ್ದಾರೆ. ಆ ಶೇರ್ ಮಾಡಿದ ತಕ್ಷಣವೇ ಇವ್ರದ್ದೊಂದು ಪ್ರಪಗಂಡ ಏನಿದೆ, ನೀವು ಬಾಯ್ಕಾಟ್ ಮಾಡಿ ಬೇರೆ ದೇಶಕ್ಕೆ ಹೋಗೋದನ್ನು, ನಮ್ಮಲ್ಲೇ ಸುಂದರವಾಗಿದೆ, ಈಗಾಗಲೇ ಟೂರಿಸಮ್ಮು ಹೋಗ್ತಾ ಇದ್ದಾರೆ, ಈಗಾಗಲೇ ಟೂರಿಸ್ ಟೂರಿಸ್ಟು ಸಾಕಷ್ಟು ವಿಸಿಟ್ ಮಾಡ್ತಾ ಇದ್ದಾರೆ, ಅಲ್ಲಿ ಆ ಸಾಕಷ್ಟು ಟೂರಿಸಮಿಂದ ಡೆವಲಪ್ಮೆಂಟ್ ಈಗ ಆಲ್ರೆಡಿ ಆಗಿದೆ. ಇವ್ರು ಮಾಡುವಂಥದ್ದೇನು, ಇವರು ಇಲ್ಲಿ ಏನು ರಿಸ್ಟ್ರಿಕ್ಷನ್ಸ್ ಇತ್ತು, ಭೂಮಿನ ಯಾರು ಬೇಕಾದ್ರೂ ಕೊಳ್ಳೆ ಹೊಡೆಯಂಗಿಲ್ಲ, ಅಲ್ಲಿ ಎಸ್ ಟಿಗಳು ಮೆಜಾರಿಟಿ ಎಸ್ ಟಿಗಳು ಅಂತ ಕನ್ಸಿಡರ್ ಮಾಡಿ ಇದೆ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಅವ್ರನ್ನ ಶೆಡ್ಯೂಲ್ ಟ್ರೈಬ್ಸ್ ಅಂತ, ಅವ್ರ ರೈಟ್ಸನ್ನು ಪ್ರೊಟೆಕ್ಟ್ ಮಾಡಿದೆ. ಏನು ಮಣಿಪುರದಲ್ಲಿ ಪ್ರೊಟೆಕ್ಟ್ ಮಾಡಿತ್ತೋ ಅವ್ರ ಭೂಮಿಗಳನ್ನ ಯಾರು ಬೇಕಾಬಿಟ್ಟು ತಗೊಳಂಗಿಲ್ಲ ಅಂತ ಆ ರೀತಿ ಪ್ರೊಟೆಕ್ಟ್ ಮಾಡಿರೋದನ್ನ ಇವರು ಇವರ ಅಭಿವೃದ್ಧಿ ಹೆಸರು, ದ್ವೇಷದ ರಾಜಕಾರಣದ ಹೆಸರಲ್ಲಿ ಅದನ್ನೆಲ್ಲ ಈ ಅಂಬಾನಿ ಅದಾನಿ ಈ ಥರದವ್ರಿಗೆ ಕೊಳ್ಳೆ ಹೊಡೆದು ಕೊಡಬೇಕು, ಅವ್ರಿಗೆ ಆ ಭೂಮಿನ ಹಿಡ್ಕೊಡ್ಬೇಕು. ಇವರು ರಿಯಲ್ ಎಸ್ಟೇಟ್ ಡೀಲಿಂಗಿಗೆ ಇವರು ಈ ರೀತಿಯ ಕೆಲಸನ ಮಾಡ್ತಾ ಇರುವಂಥದ್ದು. ನಿಜವಾಗ್ಲೂ ಯಾರೋ ಮಾಲ್ಡೀವ್ಸ್ ಅವರು ಪ್ರಧಾನಮಂತ್ರಿನ ಟೀಕೆ ಮಾಡಿಬಿಟ್ರು ಸಾಮಾಜಿಕ ಜಾಲತಾಣದಲ್ಲಿ, ಅದಕ್ಕೆ ನಾವು ಇದನ್ನೆಲ್ಲ ಮಾಡ್ತಾ ಇದ್ದೀವಿ ಅನ್ನೋ ಥರ ಬಿಂಬಿಸ್ತಾರಲ್ಲ, ಸತ್ಯವಾಗ್ಲೂ ಅದಕ್ಕೆ ಮಾಡ್ತಾ ಇಲ್ಲ. ವಾಚಮಾಗೋಚರ ಬಾಯಿಗೆ ಬಂದಂಗೆಲ್ಲ ಬೈತಾರೆ. ಬೆಳಗ್ಗೆ ಎದ್ರೆ ಸಾವಿರ ಸಾವಿರ ಟ್ವೀಟ್ಗಳಲ್ಲಿ, ಲಕ್ಷ ಲಕ್ಷ ಮೆಸೇಜ್ಗಳಲ್ಲಿ, ಅದು ಅದಕ್ಕೆ ಯಾವುದಕ್ಕೂ ಇವ್ರಿಗೆ ಮಾನ ಮರ್ಯಾದೆ ಹೋಗದೆ ಇರೋದು ಇದಕ್ಕೆ ಹೋಗ್ಬಿಡುತ್ತಾ? ಇದೆಲ್ಲವೂ ಕಪೋಲ ಕಲ್ಪಿತ ಕತೆಗಳು. ದೊಡ್ಡ ದೊಡ್ಡ ಕ್ರಿಕೆಟರ್ಸ್ ಇರ್ಬೋದು, ಫೇಮಸ್ ಫಿಲಮ್ ಸ್ಟಾರ್ಸ್ ಇರ್ಬೋದು, ಇವರು ಎಲ್ಲರಿಗೂ ಇದರಲ್ಲಿ ಪಾಲಿರುತ್ತೆ. ಈಗೇನು ಇವರು ಈ ನಾರ್ತ್ ಇಂಡಿಯನ್ಸು ಬಂಡವಾಳ ಹಾಕಿ ಎಲ್ಲ ಕಡೆ ಕಬಳಿಸ್ತಾ ಇದ್ದಾರಲ್ಲ, ಪ್ರೈವೇಟೈಸೇಷನ್ ಮಾಡ್ಕೊಂಡು ಎಲ್ಲವನ್ನು ಕಬಳಿಸ್ಬೇಕು, ಎಲ್ಲ ಕಡೆ ಭೂಮಿ ಕೊಂಡ್ಕೋಬೇಕು, ನಾನೇ ಶ್ರೀಮಂತ ಆಗಬೇಕು ಅನ್ನುವಂಥ ಅಪಾಪಿತನ, ಈ ಬಕಾಸುರತನ ಏನಿದೆ ಅಂಬಾನಿ, ಅದಾನಿ, ಗುಜರಾತಿ, ಮಾರ್ವಾಡಿ, ಟೋಟಲಿ ಈ ನಾರ್ತ್ ಇಂಡಿಯಾದವ್ರಿಗೆ ಇದನ್ನು ಸಾಕಾರಗೊಳಿಸೋದಕ್ಕೋಸ್ಕರ ಈ ಒಂದು ಬ್ರ್ಯಾಂಡ್ ಅಂಬಾಸಿಡರ್ನ ಇಲ್ಲಿಗೆ ಕಳಿಸಿದ್ರು.
ನೀವು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನಡೆದಂಥ ಘಟನೆನ ಕುಲಂಕುಷವಾಗಿ ನೀವು ಅಧ್ಯಯನ ಮಾಡಿದ್ರೆ ನಾನು ಏನು ಹೇಳ್ತಾ ಇದ್ದೀನಿ ಇದೆಲ್ಲವೂ ನಿಮಗೆ ಮನವರಿಕೆ ಆಗುತ್ತೆ. ಆವಾಗ ಒಂದು ವಿಭಿನ್ನವಾಗಿ ವಿರೋಧ ವ್ಯಕ್ತಪಡಿಸಿದ್ದು ಮಾ ಇದರಲ್ಲಿ ಲಕ್ಷದ್ವೀಪದಲ್ಲಿ ಅಂತಂದರೆ, ಮೀನುಗಾರರು ಸಮುದ್ರ ಒಳಗಡೆ ಪ್ಲೆಕಾರ್ಡ್ಗಳನ್ನ ಹಿಡ್ಕೊಂಡು ಅಲ್ಲಿ ವಿಡಿಯೋ ಫೋಟೋ ಎಲ್ಲ ತೆಗೆದು ಅದು ಭಾಳ ವೈರಲ್ ಆಯಿತು. ವರ್ಲ್ಡ್ ವೈಡು ಅದಕ್ಕೆ ಸಪೋರ್ಟ್ ಸಿಕ್ತು. ಸೌತ್ ಇಂಡಿಯನ್ ಸ್ಟೇಟ್ಸು ಎಲ್ಲರೂ ಕೂಡ ಇದನ್ನು ಅಪೋಸ್ ಮಾಡಿದ್ವಿ. ಎಸ್ಪೆಷಲಿ ತಮಿಳ್ನಾಡು ಮುಖ್ಯಮಂತ್ರಿ, ಕೇರಳದ ಮುಖ್ಯಮಂತ್ರಿ ಇವರೆಲ್ಲರನ್ನು ಈ ಕೂಡಲೇ ಈ ಪ್ರಫುಲ್ ಖೋಡಾ ಪಟೇಲ್ ಅನ್ನುವಂಥವ್ರನ್ನ ವಾಪಸ್ ಕರ್ಸ್ಕೊಳ್ಬೇಕು, ಇವರು ಇಲ್ಲಿ ಬಂದು ಅನಗತ್ಯವಾಗಿ ಈ ಎಲ್ಲ ಕಿರಿಕ್ಗಳನ್ನ ಶುರು ಮಾಡ್ತಾ ಇದ್ದಾರೆ ಅನ್ನುವಂಥದ್ದೆಲ್ಲ ಅದೇ ಆಗ್ರಹ ಮಾಡಿದ್ರು. ಆಮೇಲೆ ಅದು ಸ್ವಲ್ಪ ತಕ್ಕ ಮಟ್ಟಿಗೆ ಕಾಂಪ್ರಮೈಸಲ್ಲಿ ಏನೋ ಒಂದು ಮೊದಲು ಯಾವ ಕಂಡೀಷನ್ ಇತ್ತು ಆ ಥರನೇ ನಡೀತಾ ಇತ್ತು. ಆದ್ರೂ ಈಗ ಸುಪ್ರೀಂ ಕೋರ್ಟಲ್ಲಿ ಕೇಸ್ ಇದೆ. ಇನ್ನೂ ಕೂಡ ಮಕ್ಕಳಿಗೆ ಮಧ್ಯಾಹ್ನದ ಬಿಸಿ ಊಟದಲ್ಲಿ ಚಿಕನು ಮತ್ತು ಬೀಫ್ ಏನು ಸಾವಿರದ ಒಂಬೈನೂರ ಐವತ್ತರಿಂದ ಕೊಡ್ತಾಯಿದ್ರು ಅದನ್ನು ಕೊಡ್ತಾ ಇಲ್ಲ, ಮೀನು ಮತ್ತು ಮೊಟ್ಟೆನ ಕೊಡ್ತಾ ಇದ್ದಾರೆ. ಇವರು ನೆಮ್ಮದಿಯಾಗಿರುವಂಥ ಜಾಗದಲ್ಲಿ ಇವರು ಬರೀ ನೆಮ್ಮದಿ ಕೆಡಿಸ್ಬೇಕು ಅಂತಲೇ ಹೋಗಲ್ಲ, ಅಲ್ಲಿ ಭೂಮಿನ ಕಬಳಿಸ್ಬೇಕು, ಅದನ್ನು ಪ್ರೈವೇಟೈಸ್ ಮಾಡ್ಕೋಬೇಕು. ಪ್ರೈವೇಟೈಸ್ ಯಾರು? ಯಾರೋ ಒಂದಿಬ್ಬರು ಮೂರು ಜನ ಮಾತ್ರ. ಆವಾಗ ಟಾಟಾ ಬಿರ್ಲಾ ಇರ್ಬೋದು, ಇವಾಗ ಅಂಬಾನಿ ಅದಾನಿ ಇರ್ಬೋದು, ನಾಳೆಗೆ ಇನ್ಯಾರೋ ಒಂದಿಬ್ಬರು ಇರ್ಬೋದು. ಅವರ ಮುಖಾಂತರ ಇಡೀ ರಾಜಕೀಯನ ಬಂಡವಾಳನ ಇವರು ಕಮಿಷನ್ಗಳನ್ನ ತಕೊಂಡು ಇವರು ಒಂದಷ್ಟು ಜನ, ಕೆಲವೇ ಕೆಲವು ಜನ ಮಾತ್ರನೇ ಸುಖವಾಗಿ ಐಷಾರಾಮಿ ಆಡಂಬರದಿಂದ ಜೀವನ ಮಾಡಬೇಕು. ಆ ಕಾರಣಕ್ಕೆ ಈ ಥರದನ್ನೆಲ್ಲ ಮಾಡ್ತಾರೆ. ಮತ್ತೊಂದು ಸ್ವಾರಸ್ಯಕರ ಸಂಗತಿ ಏನಂತಂದರೆ, ನಮ್ಮ Kannada ನಾಡಿಗೆ ಇದು ಯಾವ ರೀತಿ ಅಟ್ಯಾಚ್ ಮಾಡೋಕ್ಕೆ ಟ್ರೈ ಮಾಡಿದ್ರು ಅಂತಂದರೆ, ಇವರು ಇಲ್ಲಿ ಬಿ ಜೆ ಪಿ ಅವರು ಗೆದ್ದುಬಿಟ್ಟಿದ್ರಲ್ಲ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲೆಲ್ಲ ಅನೈತಿಕವಾಗಿ ಇಲ್ಲಿ ಸರ್ಕಾರ ನಡೆಸ್ತಾ ಇದ್ರಲ್ಲ, ಈಗಲೂ ಲಕ್ಷದ್ವೀಪದ ಕೋರ್ಟ್ ಕೇಸ್ಗಳು, ಕೋರ್ಟು ಅಂತಂದರೆ ಅವರು ಕೊಚ್ಚಿಗೇನೆ ಬರಬೇಕು. ಈಗ ನಾವು ಲಕ್ಷದ್ವೀಪಕ್ಕೆ ಹೋಗ್ಬೇಕು ಅಂತಂದರೆ ಅದು ಹಡಗಲ್ಲಿ ಹೋಗಲಿ ಇಲ್ಲ ಫ್ಲೈಟಲ್ಲಿ ಹೋಗಲಿ, ಕೊಚ್ಚಿಗೆ ಹೋಗೇನೆ ಹೋಗ್ಬೇಕು, ಕೇರಳದ ಕೊಚ್ಚಿಗೆ ಹೋಗೇನೆ. ಅದು ಇವಾಗ್ಲೂ ಇವ್ರು ಏನೇ ಯೂನಿಯನ್ ಟೆರಿಟರಿ ಅಂತ ಹೇಳಿದ್ರೆ, ಹೆಂಗೆ ಪಾಂಡಿಚೇರಿ ಯೂನಿಯನ್ ಟೆರಿಟರಿ ಅಂತ ಇವ್ರು ಹೇಳಿದ್ರು ಕೂಡ ಅದು ತಮಿಳು ಅವರ ನೆಲ ಆಗಿದೆಯೋ ಅದೇ ರೀತಿ ಈ ಲಕ್ಷದ್ವೀಪ ಕೂಡ ದ್ರಾವಿಡ ಮಲಯಾಳಿಗಳ ನೆಲ ಅದು. ಪಾಂಡಿಚೇರಿ ಹೇಗೆ ದ್ರಾವಿಡ ತಮಿಳರ ನೆಲನೋ ಅದೇ ರೀತಿ ಆಗಿದೆ. ಇವರು ಆ ಒಂದು ಮೋಸದಿಂದ ಈ ಒಕ್ಕೂಟನ ಮಾಡ್ಕೊಂಡಿರೋದಲ್ಲದೆ ಈ ಒಕ್ಕೂಟದಲ್ಲಿ ಆ ಹಲವಾರು ರೀತಿಯ ಮೋಸಗಳಲ್ಲಿ ಇದು ಕೂಡ ಒಂದು ಮೋಸ. ಕೊಚ್ಚಿಯಿಂದನೇ ಫ್ಲೈಟಲ್ಲಿ ಹೋಗ್ಬೇಕು, ಇಲ್ಲಾಂದ್ರೆ ಹಡಗಲ್ಲಿ ಹೋಗ್ಬೇಕು ಲಕ್ಷದ್ವೀಪಕ್ಕೆ. ಆದ್ದರಿಂದ ಕೊಚ್ಚಿಲೇನೆ ಇವ್ರಿಗೆ ಹೈಕೋರ್ಟ್ ಇರುವಂಥದ್ದು, ಲಕ್ಷದ್ವೀಪದವ್ರಿಗೆ ಕೋರ್ಟು ಇದೆಲ್ಲ ಏನಿದೆ ಅಲ್ಲಿದೆ. ಇದನ್ನ ಏನು ಮಾಡಿದ್ರು, ಮಂಗಳೂರಿಗೆ ಶಿಫ್ಟ್ ಮಾಡಿ ಇವರ ಕೇರಳದ ಕನೆಕ್ಷನ್, ಕೇರಳದಲ್ಲಿ ಇವರ ಕೋಮುವಾದಕ್ಕೆ ಅವಕಾಶ ಇಲ್ವಲ್ಲ, ಅಲ್ಲಿ ಒಂದು ಮಾನವೀಯತೆಗೆ ಅಲ್ಲಿ ಕಮ್ಯುನಿಸ್ಟ್ವಾದಕ್ಕೆ ಹೆಚ್ಚು ಬೆಂಬಲ ಇರೋದ್ರಿಂದ ಅದನ್ನು ತೆಗೆದು ಇಲ್ಲಿಗೆ ಶಿಫ್ಟ್ ಮಾಡಿಬಿಟ್ರೆ ಈಗಾಗಲೇ ಆ ಮಂಗಳೂರನ್ನು ಇವರು ತುಳು ಅವ್ರನ್ನ Kannada ದವ್ರ ಮೇಲೆ ಎತ್ಕಟ್ಟಿ ಒಂದು ಕೋಮುವಾದಿ ನೆಲೆಗಟ್ಟಲ್ಲಿ ಅವ್ರನ್ನ ತಯಾರು ಮಾಡ್ಕೊಬಿಟ್ಟಿದ್ದಾರೆ. ಎಲ್ಲರನ್ನೂ ಅಲ್ಲ, ಒಂದಷ್ಟು ಜನನ್ನ. ನಮಗೆ ಈಸಿ ಆಗಿಬಿಡುತ್ತೆ, ಹಾಗಾಗಿ ಮಂಗಳೂರಿಗೆ ಅಟ್ಯಾಚ್ ಮಾಡ್ಬಿಡೋಣ, ಮಂಗಳೂರಿಂದನೇ ಫ್ಲೈಟ್ ಹೋಗಬೇಕು, ಮಂಗಳೂರಿಂದನೇ ಹಡಗು ಹೋಗಬೇಕು, ಮತ್ತು ಮಂಗಳೂರಲ್ಲೇ ಈ ಲಕ್ಷದ್ವೀಪದ ಕೋರ್ಟ್ ಕೆಲಸಗಳು ನಡಿಬೇಕು, ಈ ರೀತಿ ಮಾಡೋಣ ಅಂತ ಇದೇ ಪ್ರಫುಲ್ ಖೋಡಾ ಪಟೇಲ್ ಅವರು ಏನು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಎಂಟು ರೂಲ್ಸನ್ನು ಮಾಡಿದ್ರು, ಅದರಲ್ಲಿ ಇದು ಒಂದು ಕೂಡ ಇತ್ತು. ಆದರೆ ಅದು ಫೇಲ್ಯೂರ್ ಆಗಿದೆ. ಇವರು ಫೇಲ್ಯೂರ್ ಆದ ಮಾತ್ರಕ್ಕೆ ಬಿಟ್ಬಿಡ್ತಾರ? ಖಂಡಿತವಾಗ್ಲೂ ಇಲ್ಲ. ಈಗ ಒಬ್ಬರು ಬ್ರ್ಯಾಂಡ್ ಅಂಬಾಸಿಡರ್, ಅದ್ಭುತ ಆ್ಯಕ್ಟ್ರು, ಮೋಸ್ಟ್ಲಿ ಆಸ್ಕರ್ಗಿಂತ ಯಾವ್ದಾರ ದೊಡ್ಡ ಆ್ಯಕ್ಟಿಂಗ್ ಪ್ರಶಸ್ತಿ ಏನಾರ ಇದ್ದರೆ ಆ ಆ್ಯಕ್ಟ್ರಿಗೆ ಕೊಡಬೇಕು. ಅವರನ್ನು ಈ ಒಂದು ಏನು ಈ ಹಿಂದಿ ಹಿಂದೂ ಹಿಂದೂಸ್ತಾನ್ ಹಿಂದುತ್ವದ ರಾಷ್ಟ್ರ ಮಾಡುವಂಥ ಒಂದು ರೋಗ, ವ್ಯಸನದ ರೋಗದ ಗುಂಪು ಏನು ಮಾಡಿದೆ, ಆ ಬ್ರ್ಯಾಂಡ್ ಅಂಬಾಸಿಡರ್ನ ಲಕ್ಷದ್ವೀಪಕ್ಕೆ ಕಳಿಸಿ ದೊಡ್ಡ ಮಟ್ಟದಲ್ಲಿ ಪ್ರಚಾರ ಆಗುವಂಗೆ ಮಾಡಿದೆ. ಆ ಪ್ರಚಾರದ ಮೂಲಕ ಇವಾಗ ಅದಕ್ಕೆ ಮಾಲ್ಡೀವ್ಸ್ನ ಒಂದು ವಿರೋಧಿ ಅನ್ನೋ ಥರದಲ್ಲಿ ತೋರಿಸಿ ಇದನ್ನು ಅವರು ಡೆವಲಪ್ ಮಾಡ್ಕೊಳ್ಳೋಕ್ಕಲ್ಲ, ಅಲ್ಲಿರೋ ಜನರ ನೆಮ್ಮದಿ ಕೆಡಿಸಿ ಅವರು ಯಾರೋ ಕೆಲವೇ ಕೆಲವರು ಭೂಮಿನ ಕಬಳಿಸ್ಬೇಕು, ಅಲ್ಲಿರೋ ಬಿಸ್ನೆಸ್ಸನ್ನು ಕಬಳಿಸ್ಬೇಕು ಅನ್ನೋ ಹಿತಾಸಕ್ತಿಯಿಂದ ಇಲ್ಲ ದು ದುರಾಲೋಚನೆಯಿಂದ ಈಕೆ ಈ ಒಂದು ಅಡ್ವರ್ಟೈಸನ್ನು ಮಾಡಿದ್ದಾರೆ. ಹಾಗಾಗಿ ಈಗ ನಾನು ಏನೆಲ್ಲ ವಿಚಾರ ಹೇಳಿದೆ ಅದನ್ನು ನೀವು ಕೂಡ ಗೂಗಲ್ ಮಾಡಿದ್ರೇ ಬರುತ್ತೆ, ಆ ಗೂಗಲ್ ಮಾಡಿ ಕೂಡ ತಿಳ್ಕೊಳ್ಬೇಕು. ಮತ್ತೊಂದು ವಿಚಾರ ಏನಂತಂದರೆ, ಇಲ್ಲಿ ತೊಂಬತ್ತಾರು ಪರ್ಸೆಂಟು ಮುಸ್ಲಿಮ್ಸ್ ಹೆಂಗಾದರು ಅಂತಂದರೆ, ಇಲ್ಲಿ ಒಬ್ಬರು ಸೂಫಿ ಸಂತರು, ಉಬೈದುಲ್ಲಾ ಅನ್ನುವಂಥ ಸೂಫಿ ಸಂತರು, ಇವರ ಮುಖಾಂತರ ಆ ಇಡೀ ಐಲ್ಯಾಂಡು, ಇಡೀ ದ್ವೀಪ ಅದು ಮುಸ್ಲಿಂ ಧರ್ಮನ ಅಪ್ಕೊಂಡು ಅಲ್ಲಿ ಕ್ರೈಮ್ ರೇಟೇ ಭಾಳ ಅಂದರೆ ಭಾಳ ಕಡಿಮೆ ಅಂಥ ಕಡೆ ಈ ಎಂಟು ರೂಲ್ಸ್ ಏನು ಮಾಡಿದ್ರು ಇವರು, ಗೂಂಡಾ ಕಾಯ್ದೆನ ಇಂಟ್ರಡ್ಯೂಸ್ ಮಾಡಿದ್ದಾರೆ. ಏನು ಇವ್ರ ಉದ್ದೇಶ ಏನು ಅಂತಂದರೆ, ಅಲ್ಲಿ ಕುಡಿಸ್ಬೇಕು, ಅಲ್ಲಿ ಮಾಂಸನ ಬ್ಯಾನ್ ಮಾಡಿ ಅವ್ರಿಗೆ ಮಾನಸಿಕ ಹಿಂಸೆ ಕೊಡಬೇಕು, ಅವರವರೇ ಜಗಳ ಆಡಬೇಕು, ಆಮೇಲೆ ಅವ್ರನ್ನ ರೌಡಿಗಳು ಗೂಂಡಾಗಳು ಅಂತೆಲ್ಲ ಹೇಳಿ ಅವ್ರನ್ನ ಪ್ರಚೋದನೆ ಮಾಡಿ ಅವ್ರನ್ನ ಜೈಲಲ್ಲಿಡಬೇಕು, ಈ ರೀತಿ ನೆಮ್ಮದಿ ಕೆಡಿಸುವಂಥ ಕೆಲಸ ಮಾಡಬೇಕು. ಮತ್ತು ಈ ಉಬೈದುಲ್ಲಾ ಅನ್ನುವಂಥ ಸೂಫಿ ಸಂತರು ಏನಿದ್ದಾರೆ, ಇವ್ರದ್ದು ಗೋರಿ ಕೂಡ ಅಲ್ಲಿದೆ. ಮುಂದಿನ ದಿನಗಳಲ್ಲಿ ಅಭಿವೃದ್ಧಿ ಹೆಸರಲ್ಲಿ ನಾವು ಆ ಗೋರಿನ ಶಿಫ್ಟ್ ಮಾಡ್ತೀವಿ. ಈ ಥರದ್ದು ನಾಟಕಗಳನ್ನ ಖಂಡಿತವಾಗ್ಲೂ ಇವರು ಶುರು ಮಾಡದೆ ಅಂತೂ ಯಾವುದೇ ಕಾರಣಕ್ಕೂ ಇರಲ್ಲ. ಯಾಕಂತಂದರೆ ಇವರ ಹಿಸ್ಟ್ರಿನ ನೀವು ನೋಡ್ಕೊಂಡು ಬಂದರೆ ಇವ್ರು ಎಲ್ಲೂ ಕೂಡ ಜನಸಾಮಾನ್ಯರು ಅವರು ಅಚ್ಚುಕಟ್ಟಾಗಿ ತಿನ್ಕೊಂಡು ಉಣ್ಕೊಂಡು ಆರಾಮಾಗಿ ವಿದ್ಯಾಭ್ಯಾಸ ಕಲ್ತ್ಕೊಂಡು ನೆಮ್ಮದಿಯಾಗಿರ್ಲಪ್ಪ ಅನ್ನುವಂಥ ಆಡಳಿತ ಎಲ್ಲೂ ಕೂಡ ಕೊಟ್ಟಿಲ್ಲ. ಇವರ ಆಡಳಿತ ವೈಖರಿ ಏನು ಅಂತಂದರೆ, ಇವರು ಅಲ್ಲಿಗೆ ಹೋಗೋಕ್ಕೂ ಮೊದಲೇ ಅಲ್ಲಿರೋರೆಲ್ಲ ಹಿಂದಿ ಕಲ್ತ್ಕೊಳ್ಬೇಕು, ಅಲ್ಲಿರೋರೆಲ್ಲ ನಾವು ಹಿಂದೂ ಹಿಂದೂ ಅಂತ ಅನ್ಬೇಕು. ಮತ್ತು ಅಲ್ಲಿರೋರೆಲ್ಲ ನಾವು ಬರೀ ಆಲೂಗೆಡ್ಡೆ, ತರಕಾರಿ, ಗುಟ್ಕಾ, ಪಾನ್ ಪರಾಗ್ ತಿಂತೀವಿ ಅಂತ ಹೇಳ್ಬೇಕು. ಯಾವ ಕಾರಣಕ್ಕೂ ಮೊಟ್ಟೆ, ಮೀನು, ಮಾಂಸ ಇದನ್ನು ತಿಂತೀವಿ ಅಂತ ಹೇಳಬಾರ್ದು. ಅದನ್ನು ತಿಂದ್ರೂ ಕದ್ದು ಕದ್ದು ತಿನ್ನಬೇಕು. ಈ ರೀತಿಯ ಒಂದು ಮಾನಸಿಕ ರೋಗದ ಚಿಂತನೆ ಉಳ್ಳವರು ಆಡಳಿತನ ಇನ್ಯಾವ ರೀತಿ ಮಾಡ್ತಾರೆ? ಅವರು ಇದೇ ರೀತಿಯೇ ಮಾಡೋದಕ್ಕೆ ಸಾಧ್ಯ. ಹಾಗಾಗಿ ಈ ಒಂದು ಚಿಂತನೆ ಎಲ್ಲೂ ಕೂಡ ಆಡಳಿತಕ್ಕೆ ಬರದಂಗೆ ನೋಡ್ಕೊಳ್ಳೋದು ನಮ್ಮೆಲ್ಲರ ಜವಾಬ್ದಾರಿ ಆಗಬೇಕು ಅಂತ ಹೇಳ್ತಾ ಶರಣು. Thank you.